ಸರ್ಕಾರಿ ಶಾಲೆ ಜಾಗದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ. ಅರಸೀಕೆರೆ HASSAN ಮುಖ್ಯ ರಸ್ತೆ ತಡೆದು ಗ್ರಾಮಸ್ಥರಿಂದ ಪ್ರತಿಭಟನೆ. ಸ್ಥಳಕ್ಕೆ ಬಂದ ಬಿಇಒ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ನಿರ್ಮಾಣ ಹಂತದ ಕಟ್ಟಡ ಕೆಡವಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು. HASSAN ಜಿಲ್ಲೆಯ ದೊಡ್ಡಪುರ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಜಮೀನಿನ ಮೇಲೆ ಅಕ್ರಮ ಕಟ್ಟಡ ಕಾಮಗಾರಿಯನ್ನ ತಕ್ಷಣ ನಿಲ್ಲಿಸಬೇಕೆಂದು ಆಗ್ರಹಿಸಿ ಗ್ರಾಮಸ್ಥರು ಇಂದು ಮಧ್ಯಾಹ್ನ ರಸ್ತೆ ತಡೆದು ಭಾರೀ ಪ್ರತಿಭಟನೆ ನಡೆಸಿದರು. ಗ್ರಾಮದ ಹೃದಯ ಭಾಗದಲ್ಲಿರುವ ಈ ಸರ್ಕಾರಿ ಪ್ರೌಢಶಾಲೆ 1983ರಲ್ಲಿ ಸ್ಥಾಪನೆಯಾದದ್ದು. ನಂತರ 1993ರಲ್ಲಿ HASSAN ಜಿಲ್ಲಾಧಿಕಾರಿ ಕಚೇರಿಯಿಂದ ಸರ್ವೆ ನಂಬರ್ 42ರ ಅಡಿಯಲ್ಲಿ 6 ಎಕರೆ ಸರ್ಕಾರಿ ಜಮೀನು ಶಾಲೆಗೆ ಹಂಚಿಕೆ ಮಾಡಲಾಗಿದೆ. ಈ ಭೂಮಿ ವಿದ್ಯಾರ್ಥಿಗಳ ಕ್ರೀಡಾಂಗಣ, ತೋಟ ಹಾಗೂ ಭವಿಷ್ಯದ ವಿಸ್ತರಣೆ ಯೋಜನೆಗಾಗಿ ಮೀಸಲಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಆದರೆ ಕಳೆದ ಕೆಲ ದಿನಗಳಿಂದ ಕೃಷ್ಣೇಗೌಡರು ಎಂಬ ವ್ಯಕ್ತಿ ಆ ಜಮೀನಿನ ಪೂರ್ವ ಭಾಗದಲ್ಲಿ ಹಕ್ಕುಪತ್ರ ಪಡೆದು ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭಿಸಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಆತಂಕಗೊಂಡು ಶಾಲೆಯ ಭೂಮಿಯನ್ನ ರಕ್ಷಿಸಲು ಧಿಕ್ಕಾರದ ಸ್ವರ ಎತ್ತಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಗ್ರಾಮಸ್ಥರು ಮಾಧ್ಯಮದೊಂದಿಗೆ ಮಾತನಾಡಿ, ಶಿಕ್ಷಣಕ್ಕಾಗಿ ಮೀಸಲಾಗಿರುವ ಸರ್ಕಾರಿ ಭೂಮಿಯ ಮೇಲೆ ಖಾಸಗಿಯಾಗಿ ಕಟ್ಟಡ ನಿರ್ಮಾಣ ನಡೆಯುತ್ತಿದೆ. ಇದು ಸಂಪೂರ್ಣ ಅಕ್ರಮ. ಶಾಲೆಯ ಭವಿಷ್ಯ, ಮಕ್ಕಳ ಶಿಕ್ಷಣದ ಹಕ್ಕು ಎಲ್ಲವೂ ಅಪಾಯಕ್ಕೀಡಾಗಿದೆ. ಆಡಳಿತ ತಕ್ಷಣ ಮಧ್ಯ ಪ್ರವೇಶಿಸಿ ಕಾಮಗಾರಿಯನ್ನ ನಿಲ್ಲಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಸರ್, ಅದೇ ಸರ್, ಸರ್ಕಾರಿ ಶಾಲೆ 6 ಎಕರೆ ಇದೆ. ದೊಡ್ಡಪುರ ಗ್ರಾಮ, ರಾಮೇಶ್ವರ ನಗರ ಸರ್ಕಾರಿ ಶಾಲೆ 6 ಎಕರೆ ಜಾಗ ಒತ್ತುವರಿಯಾಗಿದ್ರ ಬಗ್ಗೆ ನಾವು ಹಲವಾರು ಅಧಿಕಾರಿಗಳಿಗೆಲ್ಲ ಮಾಹಿತಿ ಕೊಟ್ವಿ, ಅರ್ಜಿ ಕೊಟ್ವಿ. ಯಾರೂ ಕ್ರಮ ತಾಳದೇ ಇರೋ ಕಾರಣ ಇವತ್ತು ಧರಣಿ ನಡೆಸ್ತಾ ಇದ್ದೀವಿ. ಬೇಡ, ಅದೇ ಶಾಲಾ ಅವ್ರಿಗೆ ಸಂಬಂಧಪಟ್ಟ ಇಲಾಖೆಗಳು ಅವ್ರು ಮಾಡ್ಕೋಬೇಕು ಸರ್. ಅದನ್ನ BO ಇಲ್ಲೇ ಬಂದಿದ್ದಾರೆ, ಅವ್ರನ್ನ ವಿಚಾರಿಸ್ಬೇಕು ನೀವು. BO sir ಇವತ್ತು ಬಂದಿದ್ದಾರೆ, ಇದುವರೆಗೂ ಬಂದಿಲ್ಲ, ಇವತ್ತು ಬಂದಿದ್ದಾರೆ ಸರ್. ಅವ್ರನ್ನೇ ಕೇಳ್ಬೇಕು ನೀವು, ಯಾಕೆ ತಗತ್ತಿಲ್ಲ ಏನು ಅಂತ. ಅಲ್ಲೇ ಸರ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಫೋಟೋ ತಗೊಳ್ಳಿ, ಪಿಲ್ಲರ್ ಕಾಣ್ತಿದೆಯಲ್ಲ ಅದೇ ಆಗಿದ್ದಾರೆ ಅಂತಲೇ ಅನ್ಕೋತಾ ಇದೀವಿ ಸರ್. ಎಲ್ಲಿಗೆ ಅರ್ಜಿ ಕೊಟ್ಟರು, ಯಾವುದು ಕೊಟ್ಟರು ನಮ್ಗೆ ಏನು ಪ್ರಯೋಜನ ಆಗಿಲ್ಲ. 6 ಎಕರೆ ಜಾಗ ಕೊಟ್ಟಿದ್ದೀವಿ ಹಿಂದೆ ಊರಿಂದ, ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಿ ಅಂತ. ಶಾಲೆ ಏನಿದೆ ಅದು ಫೆನ್ಷನ್ ಹಾಕಿ ಕಾಂಪೌಂಡ್ ಹಾಕಿ ನಮ್ಮ ಶಾಲೆ ಜಾಗ ಉಳಿಸ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ ಸರ್. ಈಗ DCಗೆ ಮಾಡಿದ್ದೀವಿ, PDOಗೆ ಮಾಡಿದ್ದೀವಿ, BOಗೆ ಮಾಡಿದ್ದೀವಿ, ತಹಶೀಲ್ದಾರಿಗೆ ಮಾಡಿದ್ದೀವಿ, ಎಲ್ಲರಿಗೂ ಮನವಿ ಮಾಡಿದ್ದೀವಿ ಸರ್. ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ. ಆಮೇಲೆ ಲೋಕಾಯುಕ್ತ ಇರ್ಬೋದು, ಆಮೇಲೆ ಉಸ್ತುವಾರಿ ಸಚಿವರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ ಸರ್ ನಾವು.
ಈ ಜಾಗದಲ್ಲಿ ಶಾಲೆಯ ಮಕ್ಕಳಿಗೆ ಕ್ರೀಡಾಂಗಣ, ವಿಜ್ಞಾನ ಪ್ರಯೋಗಾಲಯ ನಿರ್ಮಾಣದ ಯೋಜನೆ ಇತ್ತು. ಆದರೆ ಕೆಲವರು ಪ್ರಭಾವ ಬಳಸಿ ದಾಖಲೆಯನ್ನ ತಿದ್ದಾಟ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಗ್ರಾಮಸ್ಥರು ಅರಸೀಕೆರೆ HASSAN ಸಂಪರ್ಕಿಸುವ ಮುಖ್ಯ ರಸ್ತೆಯ ಮಧ್ಯೆ ಪ್ರತಿಭಟಿಸಿ ಸುಮಾರು 1 ಗಂಟೆ ಕಾಲ ರಸ್ತೆ ತಡೆ ನಡೆಸಿ ಇದರಿಂದ ಕೆಲವು ಕಾಲ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತು. ಪೊಲೀಸ್ ಇಲಾಖೆ ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿತು. ಸ್ಥಳೀಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಬೇಡಿಕೆಗಳನ್ನು ಆಲಿಸಿ ಪ್ರತಿಕ್ರಿಯಿಸಿದ್ದು, ಜಮೀನು ದಾಖಲೆಗಳ ಪರಿಶೀಲನೆ ನಡೆಸಿ ಅಕ್ರಮ ಕಾಮಗಾರಿ ಕಂಡುಬಂದಲ್ಲಿ ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಲೆಟ್ರ್ ಬಂದಿದೆ, ಅದಕ್ಕೆ ಆಕ್ಷನ್ನು ತಗೊಂಡಿದ್ದೀವಿ ಸರ್. ಮುನ್ಸಿಪಾಲ್ಟಿ ಕೊಟ್ಟಿದ್ದೀವಿ, ತಾಲೂಕ್ ಪಂಚಾಯತಿ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೆ ಕೊಟ್ಟಿದ್ದೀವಿ, ಸ್ಟೇಷನಿಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್. ಜನಗಣತಿ ಇದ್ದಿದ್ದರಿಂದ ಇವತ್ತರೆಗೂ, ಆಮೇಲೆ ಹಾಸನಾಂಬ ದೇವಸ್ಥಾನ ಇತ್ತಲ್ಲ, ಹಂಗಾಗಿ ಬರೋಕ್ಕಾಗಿಲ್ಲ. ಇವತ್ತಿಂದ ಎಲ್ಲ ಆಕ್ಷನ್ ಆಗುತ್ತೆ ಸರ್. ಈಗ ಬರ್ತಾ ಇದ್ದಾರೆ ಸಾಹೇಬರು, ಬರ್ತಾ ಇದ್ದಾರೆ. 2 ತಿಂಗಳಿಲ್ಲ ಸರ್, ನಮಗೆ ಗಮನಕ್ಕೆ ಬಂದು ಒಂದು ವಾರ ಆಗಿದೆ. ನಾನು ಕೇಳಿ ಇವರೇ ಇದ್ದರು, ಇವರೇ ನಮ್ಮ ಆಫೀಸಿಗೆ ಬಂದಿದ್ದು,
SMC ಅಧ್ಯಕ್ಷರು ನಾವು.
ಇವರ SMC ಅಧ್ಯಕ್ಷರು.
ಇವ್ರಿಗೆ 15 ವಾರ ಆತು.
ಇವ್ರ ಜೊತೆಲೇ ಬಂದು ನಾನು ಕಂಪ್ಲೇಂಟು ಕೊಟ್ಟಿದ್ದೀನಿ, ಮುನ್ಸಿಪಾಲ್ಟಿಗೂ ಕೊಟ್ಟಿದ್ದೀನಿ, ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್.
ಎಲ್ಲರಿಗೂ ಕೊಟ್ಟಿದ್ದು ಸ್ಟೇಷನ್ ಇಂದ ಹೇಳಿದ್ರು. ಕುಮಾರ್ ಅವರು ಇದ್ರು, ಸಾಹೇಬ್ರು ಇದ್ರು.
ನಮ್ಮ ಜವಾಬ್ದಾರಿ ಅಲ್ವಾ ಸರ್ ಅದು? ಸರ್ಕಾರಿ ಆಸ್ತಿ ಉಳಿಸೋದು ನಮ್ಮ ಜವಾಬ್ದಾರಿ ತಾನೇ. ನಾವು ಪ್ರತಿಯೊಬ್ಬರಿಗೂ ಲೆಟರ್ ಕೊಟ್ಟು ಇವ್ರನ್ನೇ ಕರ್ಕೊಂಡೋಗಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲ್ಟಿ, ತಹಸೀಲ್ದಾರ್ ಎಲ್ಲರಿಗೂ ಸ್ಟೇಷನ್ಗೂ ಸಹ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಜನಗಣತಿ ಇದ್ದಿಂದ ನಮ್ಮ ಮೇಲಾಧಿಕಾರಿಗಳು ಬರೋಕ್ಕಾಗಿಲ್ಲ. ಇವತ್ತು ಬರ್ತಾರೆ, ಇವತ್ತು ಬರ್ತಾರೆ, ಇವತ್ತು ಬರ್ತಾರೆ, ಎಲ್ಲ ತೀರ್ಮಾನ ಆಗುತ್ತೆ ಸರ್.
ಮಟ್ಲ ಹೊಸಳ್ಳಿ ಬಿಟ್ಟಂಗ್ ಬಿಟ್ಟರು.
ಗ್ರಾಮಸ್ಥರು ಆಡಳಿತದ ಪ್ರತಿಕ್ರಿಯೆಯಿಂದ ಭಾಗಶಃ ತೃಪ್ತರಾಗಿದ್ದರು. ಕಾಮಗಾರಿ ಸಂಪೂರ್ಣ ನಿಲ್ಲುವವರೆಗೂ ಹೋರಾಟ ಮುಂದುವರಿಸುವುದಾಗಿ ಸ್ಪಷ್ಟಪಡಿಸಿದರು. ದೊಡ್ಡಪುರದ ಸರ್ಕಾರಿ ಶಾಲೆಯ ಜಮೀನು ವಿವಾದವು ಈಗ ಗ್ರಾಮದಲ್ಲಿ ಪ್ರಮುಖ ವಿಷಯವಾಗಿ ಚರ್ಚೆಗೆ ಗ್ರಾಸವಾಗಿದೆ. ಶಿಕ್ಷಣಕ್ಕಾಗಿ ಮೀಸಲಾಗಿದ್ದ ಜಾಗವನ್ನ ಖಾಸಗೀಕರಣಗೊಳಿಸುವ ಪ್ರಯತ್ನದ ವಿರುದ್ಧ ಗ್ರಾಮಸ್ಥರ ಒಗ್ಗಟ್ಟು ಮತ್ತು ಹೋರಾಟ ಸ್ಥಳೀಯರಿಗೆ ಮಾದರಿಯಾಗಿದೆ. ಪ್ರತಿಭಟನೆಯಲ್ಲಿ ಗೋವಿಂದೇಗೌಡ, ರವಿಕುಮಾರ್, ಅಶೋಕ್, ಮಂಜೇಗೌಡ, ಪ್ರಭು, ರಾಮಮೂರ್ತಿ, ನಾಗೇಶ್, ದೇವರಾಜು ಹಾಗೂ ಅನೇಕ ಮಹಿಳೆಯರು ಭಾಗವಹಿಸಿದ್ದರು.
ಸರ್, ನಿಮ್ಮ ಸರ್ಕಾರಿ ಶಾಲೆ ತರ್ರಿ, ನಾನೇ ಕಣ್ರಿ ಕಟ್ತಾ ಇರೋದು. ಸರ್ಕಾರಿ ಶಾಲೆ ಏನ್ ಡಾಕ್ಯುಮೆಂಟ್ ತಂದಿರ ಸರ್ ನೀವು? ಈಗ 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 ತೋರ್ಸಕ್ಕೆ ಏನ್ ತಂದಿರ ಸರ್ ನೀವು? ನಿಮ್ಮ ಕರ್ತವ್ಯ ತರ್ಬೇಕಾದ್ರೆ ನಿಮ್ ಕರ್ತವ್ಯ ಡಾಕ್ಯುಮೆಂಟ್ ನೀವು ತರ್ಬೇಕಾದ್ರೆ ನಿಮ್ ಕರ್ತವ್ಯ, ನಿಮ್ದು ಅದು ಸರ್, ನಿಮ್ದು ಅದು ಪ್ರಾಪರ್ಟಿ. ಏನ್ ತಂದಿರ ದಾಖಲಾತಿ ನೀವು? ಮಾತಾಡ್ತಾ ಇದ್ರಲ್ಲ ನೀವು, ಏನ್ ತಂದಿರ ತೋರ್ಸಿ.
ವಯಸ್ಸಾರಿಂದ ನಮ್ಮ ದೊಡ್ಡಪುರ ಗ್ರಾಮದಿಂದ 6 ಎಕರೆ 10 ಕುಂಟೆ ಅದನ್ನು ಸರ್ಕಾರಿಗೆ ಅಂತ ಸ್ಕೂಲ್ ಜಾಗ ಅಂತ ಮುಖ್ಯೋಪಾಧ್ಯಾಯರು ಸರ್ಕಾರಿಗೆ ವಹಿಸ್ಕೊಟ್ರಂಥ ಜಾಗ. ಈ ಪೂರ್ವಿಕವಾಗಿ ಏನೋ ಊರಿನಲ್ಲಾಗ ಹಿಂದೆ ಸಂಘದ ಮನೆಗಳು ಅಂತ ಮಾಡ್ಕೊಂಡವ್ರು ಅದನ್ನು ನಮ್ಮ ಊರವ್ರಿಗೆ ಒಬ್ರಿಗೆ ಬಿಟ್ಕೊಟ್ಟಿದ್ರು. ಅವ್ರು ಅದ್ರಲ್ಲಿ ಇದ್ದರೇನು ಊರವ್ರು ಯಾವುದೋ ಅವ್ರ ಮೇಲೆ ದಾಕ್ಷಿಣ್ಯ ಏನು ಇದು ಮಾಡ್ತಿರಲ್ಲ, ಕ್ರಮ ತಗೋತಿರಲ್ಲ. ಇವ್ರು ಊರವ್ರು ಹೇಳಿಕೆ ಕೇಳಿಕಿಲ್ದಂಗೆ ಹೋಗಿ ಡೆಮಲಿಷ್ ಮಾಡಿದ್ರು. ಸರ್ಕಾರಿ ಜಾಗ ಎಷ್ಟು ಬೇಕಷ್ಟು ಅವ್ರಿಗೆ ಕೊಟ್ಟಿರದ ಊರವ್ರು ಬಿಟ್ಟಿದ್ದ ಒಂದು ಸ್ವಲ್ಪ ಅವ್ರು ಜಾಸ್ತಿ ಮಾಡ್ಕೊಂಡ್ರಿ. ಈಗ 5,000ದಿಂದ 6,000 ಅಡಿ, ಅದ್ರ ವ್ಯಾಲ್ಯೂ ಹೆಚ್ಚು ಕಮ್ಮಿ 4 ಕೋಟಿ ಆಗುತ್ತೆ ಇವತ್ತಿನ ರೇಟಿಗೆ.
ಅವರ ಊರವ್ರ ಗ್ರಾಮದವ್ರು ಏನು ಬಿಟ್ಕೊಟ್ರು ಅದ್ರಂತ ಅವ್ರು ಬಿಟ್ಟರು. ಯಾರು ಏನೋ ಅವ್ರ ಮೇಲೆ ಪರ್ದಾರ್ ಆಕ್ಷನ್ ತಗೋತಾರಲ್ಲ, ಯಾರನ್ನೂ ಊರಲ್ಲಿ ಕೆಡುತ್ ಬೇಕಾದ್ರೆ ಒಂದು ಮಾತು ಯಾರನ್ನೂ ಕೇಳಿಲ್ಲ ಅವರು. ಹಂಗಾಗಿ ಊರು ಗ್ರಾಮದ ಮುಖಂಡರು, ಊರು ಯುವಕರು ಎಲ್ಲ ಸೇರ್ಕೊಂಡು ಶಾಲಾ ಭೂಮಿ ಶಾಲೆ ಸೇರ್ಲಿ ಅಂತ ಸ್ಟ್ರೈಕ್ ಮಾಡಿ BEO ಅವರು, ಕಮಿಷನರು, ಆಯುಕ್ತರು, ಪ್ರತಿಯೊಬ್ಬರು ಸರ್ಕಾರ ಅಧಿಕಾರಿಗಳು ಎಲ್ಲರನ್ನೂ ಕರೆಸಿ ಕ್ರಮಗೊಳ್ಳಿ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ವಿ ಸರ್. BEO ಅವರು ಒಂಥರ ಅವ್ರೇನು ಉಡಾಪೆ ಮಾತಾಡ್ತಾ ಇದ್ದಾರೆ, ಮಾಡಿಸ್ತೀವಿ ಒಂಥರ. ಅವರು ಅಧಿಕಾರಿ ಏನು ನಡ್ಕೊಂತ ಇಲ್ಲ ಅವರು. ನೀವು ನೋಡ್ತಾ ಇದ್ದೀರಲ್ಲ, ಏನೋ ಒಂಥರ ಹೋಗ್ರಯ್ಯ ಬರ್ರೆ ಅಂತ ಹೆಂಗ್ ಬೇಕಂಗೆ ಮಾತಾಡ್ತಾರೆ. ಹಾಂ, ಏಕವಚನದಲ್ಲಿ ಒಬ್ಬರು ಅಧಿಕಾರಿ ಸಾರ್ವಜನಿಕ ಹೆಂಗ್ ಮಾತಾಡ್ಬೇಕು? ನಮ್ಮ ಬೇಡಿಕೆನು ಸರ್ಕಾರದ ಶಾಲಾ ಜಾಗ ಶಾಲೆಗೆ ಬಿಟ್ಕೊಡಿ ಅಷ್ಟೇ.
ನಾವೇ ಕಟ್ಟಾರಲ್ಲ,
There is a rule for every fool ಅಲ್ವಾ
ಕೊಡಿ ತಾಯಿ,
ನಾವು ದುಡ್ಡು
ಸರ್?
ಕೊಡಿ.
ಕೊಟ್ಟಿವಿ.
ನಾವು ಅರ್ಜಿ ಕೊಟ್ಟ ತಕ್ಷಣ
ಆಯ್ತಮ್ಮ
ಮನೆ ನೋಡಿ ಅವತ್ತು ಕಂಡರ್ ಜೀತಿದೀವಿ ಸ್ವಾಮಿ.
ಅಣ್ಣ, ಈಗ ತಡ್ರಣ, ಈಗ ತಡ್ರಿ ಅಣ್ಣ. ಈಗ ನೀವು ತಗೊಂಡಿದ್ದೀರೋ ಬಿಟ್ಟಿದ್ದೀರೋ ಅದೆಲ್ಲ ಕಾನೂನು, ಅದು ನೋಡ್ತೇವೆ.
ಅದೆಲ್ಲ ಐತಲ್ಲ, ನೀವೇ ನೋಡಿದ್ರಲ್ಲ, ಅಲ್ಲ ನೀವೇ ನೋಡಿದ್ರಲ್ಲ.
ಒಂದು ನಿಮಿಷ. ಬಿಲ್ಡಿಂಗ್ ಲೈಸೆನ್ಸ್ ಅಣ್ಣ, ಈಗ ಕೇಳಿ ಅಣ್ಣ, ಬಿಲ್ಡಿಂಗ್ ಲೈಸೆನ್ಸ್ ಅಣ್ಣ ತಗೊಂಡೇ ಮಾಡ್ಬೇಕು. ಅದು ಕಾನೂನು ಕಾನೂನೇ, ಯಾರ್ದು ಅದು ಕಾನೂನು ಬಿಟ್ಟು ಮಾಡೋಕ್ಕಾಗಲ್ಲ.
ಸರಿ, ಇವಾಗ ನಾವು ಈ ಊರಲ್ಲಿ ಯಾರ್ಯಾರು ಕಟ್ತಿದ್ದಾರೆ ವಿತೌಟ್ ಬಿಲ್ಡಿಂಗ್ ಲೈಸೆನ್ಸ್ ನಾವು ಕೊಟ್ಟಿದ್ರೆ ನೀವು ನಿಲ್ಲಿಸ್ತೀರಾ?
ಅದು ಕೊಡಿ ತಾಯಿ, ಕೊಡಿ ಅಮ್ಮ, ಕೊಡಿ ಲೆಟರ್ ಕೊಡಿ ಅಯ್ಯೋ ದೇವ್ರೆ, ಕೊಟ್ರೆ ನೋಡಕ್ಕೆ ನಾವು.
ಎಲ್ಲ ಬರ್ಸಿಟ್ಕೊಂಡ್ಬಿಡಿ. ಮನೆ ಕಟ್ಟಾರೆಲ್ಲ ಲೇಸನ್ ತಗೊಂಡ ಕಟ್ಟವ್ರೆ ನೋಡೋಣ.
ಕೊಡಿ. ಆಯ್ತಮ್ಮ, ಈಗ ಕೊಡಿ, ಅದು ಅರ್ಜಿ ಕೊಡಿ, ಅದು ಕೊಡಮ್ಮ, ಎಲ್ಲನೂ ಬಿಡ್ತೇನೆ, ಕೊಡಿ.
ಆಯ್ತು, ನೂರು ನೂರು ಕಟ್ಕೊಂಡವ್ರೆ, ಅದು ಬಿಡಿಸಿ ಎಲ್ಲ ದಾರಿ ರೋಡಲ್ಲಿ ಮನೆ ಕಟ್ಟವ್ರೆ.
ನೀವು
ಆದ್ರೆ ಮನೆ ಕಟ್ಟಕ್ಕಿಂತ ತೊಂದ್ರೆ ಕೊಟ್ಟವ್ರೆ, ಅವ್ರ ಮನೆ 75,000 ಕೊಟ್ಟು ಊರಿಗೆ ಹೋಗಿರೋದು.
ಏನ್ ಗೊತ್ತು ಸರ್? ನಾವ್ ಕಟ್ಟಲ್ಲ, ನಾವ್ ನಂಬರ್ ಅಲ್ಲಿ
ಯಾವ ಸ್ವಾಮಿ, ನಾವು ನಮ್ ಕಣ್ಣಿಗೆ ಹೊಟ್ಟೆ ನುಡಿತವೆ, ಕಿವಿಲಿ ಒಂದು ಎರಡು ಜೊತೆ ಬಾಲ ಬಿಟ್ಟಿರಲ್ಲ, ಎಲ್ಲ ತವ ಇರ್ತಿ ಬಾಡಿಕೊಂಡಿರೋದು, ಹರಾಜಲ್ಲಿ ಕುಗ್ಗಿದ್ರದು ಊರಲ್ಲಿ.
ಆಯ್ತಮ್ಮ, ನೀವು ಸರ್, ಒಂದ್ ಪಾಯಿಂಟ್ ಹೇಳ್ತೀನಿ. ಇನ್ನೊಂದು, ನಮ್ಗೆ 91ರಲ್ಲಿ ಆಗಿದೆ ಸರ್, 95ರಲ್ಲಿ ಸ್ಕೂಲ್ಗೆ ಆಗಿರೋದು. ಬೇಕಾದ್ರೆ ಡಾಕ್ಯುಮೆಂಟ್ಸ್ ಇದೆ.
ಅದನ್ನ ಯಾರು ಚೆಕ್ ಮಾಡ್ತಿರಲ್ಲ?
ಅದೇನ್ ಹಿಂಗೆ ತೊಂದ್ರೆ ಕೊಡ್ತಾವ್ರೆ? ಏನಕ್ಕಾಗಿ ತೊಂದ್ರೆ ಕೊಡ್ತಾವ್ರೆ?
ಅಣ್ಣಾರ್ ನೋಡ್ಯಾರೆ, ಅಣ್ಣಾರ್ ನೋಡ್ಯಾರೆ, ಹಿಂಗೈತೆ ಅಂತ ಎಲ್ಲ.
ಇವತ್ತು ಈ ದಿನ ನಮ್ಮ ದೊಡ್ಡಪುರ ಗ್ರಾಮದಲ್ಲಿ ಕೃಷ್ಣೇಗೌಡರು ಅಂತ ಒಬ್ಬರು ಸರ್ಕಾರಿ ಜಾಗ ಅಂದರೆ ಶಾಲೆಗೆ ಸೇರಿದ ಜಾಗದಲ್ಲಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಈಗಾಗಲೇ ಮುಂಚೆನೇ ಕಂಪ್ಲೇಂಟ್ ಬಂದಿತ್ತು. ಈ ಸಲುವಾಗಿ ಇವತ್ತು ಬಂದು ಬೆಳಗ್ಗೆ ಬಂದಿದ್ವಿ. ಈಗ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಮತ್ತು ಎಲ್ಲರ ಸಮ್ಮುಖದಲ್ಲಿ ಈಗ ಅವರು ಕಟ್ಟೋದಿಲ್ಲ ಅಂತ ಒಪ್ಕೊಂಡಿದ್ದಾರೆ. ಮತ್ತು ಮುಂದೆ ಅವ್ರು ಏನಾದ್ರು ಕಟ್ಟೋದಾದಲ್ಲಿ ಸರ್ಕಾರದ ಅನುಮತಿ ಪಡೆದು ಅಥವಾ ಮಹಾನಗರ ಪಾಲಿಕೆಯಿಂದ ಲೈಸೆನ್ಸ್ ತೆಗೆದು ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಈ ಮುಂಚೆ ನಾವು ಕೂಡ ಈಗ ಗ್ರಾಮ ಇದು ಕಂದಾಯ ಇಲಾಖೆಗೆ ಪತ್ರ ಬರೆದು ಇದೇನು ಸರ್ಕಾರಿ ಜಾಗನ ಅಥವಾ ಪ್ರೈವೇಟ್ ಜಾಗನ ಅಂತ ಒಂದು ವರದಿ ತಗೊಂಡು ಮುಂದೆ ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರ ಮಾಡಿ. ಮುಂಚೆ ಕಂಪ್ಲೇಂಟ್ ಬಂದಿತ್ತು. ಕಂಪ್ಲೇಂಟ್ ಆಧಾರದ ಮೇಲೆ ಈಗ 15 ದಿನ ಮುಂಚೆ ನಾವು ಬಂದು ಅವ್ರು ಕಟ್ತಾ ಇದ್ದ ಸಂದರ್ಭದಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ಈಗ ಇದು ಮತ್ತೆ ಹಾಸನಾಂಬ ಜಾತ್ರೆ ಈ ಸಂದರ್ಭದಲ್ಲಿ ಸ್ವಲ್ಪ ಒತ್ತಡ ಇದ್ದಿದ್ದರಿಂದ ನಾವು ಈ ಕಡೆ ಬರೋಕ್ಕಾಗಲಿಲ್ಲ. ಇವತ್ತು ಗ್ರಾಮಸ್ಥರು ಈ ಸಂಬಂಧ ಮತ್ತೆ ಫೋನ್ ಮಾಡಿದಾಗ ಇವತ್ತು ಇಲ್ಲಿ ಬಂದು ಮಾತಾಡ್ಸಿ. ದಾಖಲೆ ಈ ಮುಂಚೆನೇ ಪರಿಶೀಲನೆ ಆಗಿದೆ. ಅವ್ರ ಹತ್ರ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ. ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ನಿಲ್ಲಿಸ್ಬಿಟ್ಟು ಹೋಗಿದ್ವಿ. ಇದು ನಮ್ಮ BO ಸಾಹೇಬ್ರು ಹೇಳಿರೋ ಪ್ರಕಾರ ಅದು ಶಾಲೆಗಾಗಿ ನಿಗದಿಪಡಿಸಿದೆ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಗ್ರಾಮ ಪಂಚಾಯಿತಿಯಿಂದ ಈ ಮುಂಚೆ 65 × 55 ಒಂದು ಹಕ್ಕುಪತ್ರ ಕೊಟ್ಟಿದ್ದಾರೆ. ಆ ಹಕ್ಕುಪತ್ರದ ಮೇಲೆ ಅವ್ರು ಕ್ಲೇಮ್ ಮಾಡ್ತಾಯಿದ್ದಾರೆ. ಹಾಗಾಗಿ ಸರ್ಕಾರಿ ಜಾಗನ ಇಲ್ವೋ ಅನ್ನೋದನ್ನು ಈಗ ನಮ್ಮ ಕಂದಾಯ ಇಲಾಖೆಯವ್ರು ನಿಗದಿಪಡಿಸ್ತಾರೆ. ಅಲ್ಲ, ಕಾನೂನು ಪ್ರಕಾರ ಇದು ಈ ಮುಂಚೆ ಗ್ರಾಮ ಪಂಚಾಯತಿ ಇದ್ದಂಥ ಸಂದರ್ಭದಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡ್ರೆ ಕಂಡು ಬಂದಿರ್ತದೆ. ಆದರೆ ಅದು ಒಂದು ವರ್ಷ ಆದ ನಂತರದಲ್ಲಿ ಅದು ಬಿಲ್ಡಿಂಗ್ ಲೈಸೆನ್ಸ್ ಲ್ಯಾಪ್ಸ್ ಆಗಿರ್ತದೆ. ಇಲ್ಲ ರಿನ್ಯೂವಲ್ ಆಗಬೇಕು, ಇಲ್ಲಾಂದ್ರೆ ಹೊಸ್ದಾಗಿ ಲೈಸೆನ್ಸ್ ಅಪ್ಲೈ ಮಾಡಬೇಕು. ಈಗ ಹೊಸ್ದಾಗಿ ಲೈಸೆನ್ಸ್ ಅಪ್ಲೈ ಮಾಡದೇ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ನಿಲ್ಲಿಸ್ತೀವಿ ಅಷ್ಟೆ.